ಡೆವಿಲ್ ಚಿತ್ರ ಇವತ್ತಿಗೆ ಒಂದು ತಿಂಗಳಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಹಾಗಂತ ಚಿತ್ರದ ಡೈರೆಕ್ಟರ್ ಮಿಲನ ಪ್ರಕಾಶ್ ಹೇಳ್ಕೊಂಡಿದ್ದಾರೆ. ಇದರೊಟ್ಟಿಗೆ ಚಿತ್ರದ ಮತ್ತೊಂದು ಹಾಡಿನ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಈ ಭಾನುವಾರ ಡೆವಿಲ್ ಸಿನಿಮಾದ ಇನ್ನೂ ಒಂದು ಹಾಡು ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಇನ್ನೂ ಒಂದು ಹಾಡಿಗೆ ಸಜ್ಜಾಗಿರಿ ಅಂತಲೂ ಕೇಳ್ಕೊಂಡಿದ್ದಾರೆ. ಇದರ ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಡೆವಿಲ್ ಚಿತ್ರದ ಮೂರನೇ ಹಾಡು ರಿಲೀಸ್ ಆಗ್ತಾ ಇದೆ. ಮೊನ್ಮೊನ್ನೆ ಈ ಸುದ್ದಿ ಇತ್ತು, ಆದ್ರೆ ಇದರ ಡೇಟ್ ಹಾಗೂ ಟೈಮ್ ಏನು ಅನ್ನೋದು ತಿಳಿದಿರಲಿಲ್ಲ. ಅದನ್ನ ಡೈರೆಕ್ಟರ್ ಮಿಲನಾ ಪ್ರಕಾಶ್ ಅಧಿಕೃತವಾಗಿಯೇ ರಿವೀಲ್ ಮಾಡಿದ್ದಾರೆ. ಇನ್ನು ಒಂದು ತಿಂಗಳಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ, ಆದ್ರೆ ಅದಕ್ಕೂ ಮೊದಲು ಚಿತ್ರದ ಇನ್ನೂ ಒಂದು ಹಾಡು ರಿಲೀಸ್ ಆಗುತ್ತೆ, ಎಲ್ಲರೂ ಸಜ್ಜಾಗಿರಿ ಅಂತಲೇ ಕೇಳ್ಕೊಂಡಿದ್ದಾರೆ. ಈಗಾಗಲೇ ಡೆವಿಲ್ ಚಿತ್ರದ ಎರಡು ಹಾಡು ರಿಲೀಸ್ ಆಗಿವೆ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಹಾಡು ಮೊದಲು ಬಂತು. ಇದಾದ್ಮೇಲೆ ಪ್ರಮೋದ್ ಬರೆದ ಒಂದೇ ಒಂದು ಸಲ ಅನ್ನೋ ಗೀತೆ ರಿಲೀಸ್ ಆಗಿದೆ. ಆದ್ರೆ ಮೂರನೇ ಹಾಡು ಹೇಗಿರುತ್ತೆ ಅನ್ನೋದರ ಕುತೂಹಲ ಇದ್ದೇ ಇದೆ. ಅದನ್ನ ಭಾನುವಾರವೇ ರಿಲೀಸ್ ಮಾಡಲಾಗ್ತಾ ಇದೆ. ಡೆವಿಲ್ ಚಿತ್ರದ ಮೂರನೇ ಹಾಡನ್ನ ಭಾನುವಾರ 12:03ಕ್ಕೆ ರಿಲೀಸ್ ಮಾಡಲಾಗ್ತಾ ಇದೆ. ಈ ವಿಷಯವನ್ನ ನಿರ್ದೇಶಕ ನಿರ್ಮಾಪಕ ಮಿಲನಾ ಪ್ರಕಾಶ್ ಹೇಳ್ಕೊಂಡಿದ್ದಾರೆ. ತಮ್ಮ ಶ್ರೀ ಜೈ ಮಾತಾ ಕಂಬೈನ್ಸ್ ಪೇಜ್ ಅಲ್ಲಿಯೇ ಈ ಎಲ್ಲ ವಿಷಯವನ್ನ ಹಂಚಿಕೊಂಡಿದ್ದಾರೆ. ದರ್ಶನ್ ಇರೋ ಒಂದು ಪೋಸ್ಟರ್ ಅನ್ನು ಶೇರ್ ಮಾಡಿಕೊಂಡಿದ್ದಾರೆ. ಡೆವಿಲ್ ಚಿತ್ರದ ಪ್ರಚಾರ ಶುರುವಾಗಿದೆ. ಸಿನಿಮಾದ ಒಂದೊಂದೇ ಕಂಟೆಂಟ್ ರಿವೀಲ್ ಆಗ್ತಾ ಇದೆ. ಅದರಂತೆ ಇದೀಗ ಚಿತ್ರದ ಮೊದಲ ಹಂತದ ಶೂಟಿಂಗ್ನ ಮೇಕಿಂಗ್ ವಿಡಿಯೋ ರಿಲೀಸ್ ಆಗಿದೆ. ಈ ಹಂತದಲ್ಲಿ ದರ್ಶನ್ ಆಕ್ಷನ್ ಬ್ಲಾಕ್ ಚಿತ್ರೀಕರಣ ಆಗಿದೆ. ರಾಮ್ ಲಕ್ಷ್ಮಣ್ ಆಕ್ಷನ್ ಡೈರೆಕ್ಷನ್ ಮಾಡಿರೋದು ತಿಳಿತಾ ಇದೆ. ಕ್ಯಾಮ್ರಾಮನ್ ಸುಧಾಕರ್ ವರ್ಕಿಂಗ್ ಸ್ಟೈಲ್ ಹೇಗಿದೆ ಅನ್ನೋದು ತಿಳಿಯುತ್ತೆ. ಡೆವಿಲ್ ಚಿತ್ರದ ಟೀಸರ್ ನೋಡಿದವ್ರಿಗೆ ಒಂದು ವಿಷಯ ಹೆಚ್ಚು ಗಮನ ಸೆಳೀತಾ ಇದೆ, ಅದು ಆಕ್ಷನ್ ಸೀನ್ಗಳೇ ಆಗಿದೆ. ಅದನ್ನ ಈ ಮೊದಲ ಹಂತದಲ್ಲಿಯೇ ಚಿತ್ರೀಕರಣ ಮಾಡಲಾಗಿದೆ. ಅದರ ಝಲಕ್ ಕೂಡ ಈಗಾಗಲೇ ಬಿಟ್ಟಿರೋ ಮೇಕಿಂಗ್ ವಿಡಿಯೋದಲ್ಲೇ ಇದೆ. ಡೆವಿಲ್ ಚಿತ್ರದಲ್ಲಿ ದರ್ಶನ್ಗೆ ರಚನಾ ರೈ ಜೋಡಿಯಾಗಿದ್ದಾರೆ. ದರ್ಶನ್ ಮತ್ತು ರಚನಾ ರೈ ಹಾಡು ಈಗಾಗಲೇ ರಿಲೀಸ್ ಆಗಿದೆ. ಒಂದೇ ಒಂದು ಸಲ ಹಾಡನ್ನ ಇವರ ಮೇಲೇನೆ ಚಿತ್ರೀಕರಣ ಮಾಡಲಾಗಿದೆ. ಅಜನೀಶ್ ಲೋಕನಾಥ್ ಸಂಗೀತ ಈ ಚಿತ್ರಕ್ಕೆ ಮತ್ತೊಂದು ಬಲ ಅಂತ ಅನಿಸುತ್ತೆ. ಒಟ್ಟಾರೆ ಡೆವಿಲ್ ಸಿನಿಮಾ ಈ ವರ್ಷದ ಬಹು ನಿರೀಕ್ಷಿತ ಚಿತ್ರವೇ ಆಗಿದೆ. ಡಿಸೆಂಬರ್ 12ರಂದು ಈ ಚಿತ್ರ ರಿಲೀಸ್ ಆಗ್ತಾ ಇದೆ.